Bigg Boss ಮನೆಯೊಳಗೆ ದಿನದಿಂದ ದಿನಕ್ಕೆ ಹೊಸ ಹೊಸ ಘಟನೆಗಳು ನಡೆಯುತ್ತವೆ. ಈ ಬಾರಿ ಪ್ರೇಕ್ಷಕರ ಮನಸೆಳೆದ ಘಟನೆ ಅಂದ್ರೆ ಗಿಲ್ಲಿ ಮಾಡಿದ ತ್ಯಾಗ ಮತ್ತು ಕಾವ್ಯಾಳ ಕೃತಜ್ಞತೆ. ಕಾವ್ಯ ಮತ್ತು ಗಿಲ್ಲಿಯ ನಡುವಿನ ಅರ್ಥಪೂರ್ಣ ಬಾಂಧವ್ಯ ಈಗ ಎಲ್ಲರ ಚರ್ಚೆಯ ಕೇಂದ್ರ ಬಿಂದುವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ಲಿ ಕಾವ್ಯ ಜೋಡಿ ಈಗಾಗಲೇ ಬಹಳಷ್ಟು ಫೇಮಸ್ ಕೂಡ ಆಗಿದೆ. ಅವರಿಬ್ಬರ ನಡುವಿನ ಅಂಡರ್ಸ್ಟ್ಯಾಂಡಿಂಗ್ ನೋಡಿದ್ರೆ ಇದು ನಿಜವಾದ ಬಾಂಧವ್ಯ ಎನ್ನುವ ಅಭಿಮಾನಿಗಳ ಅಭಿಪ್ರಾಯಗಳು ಹರಿದಾಡುತ್ತಿವೆ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಸದಸ್ಯರಿಗೆ ಮನೆಯಿಂದ ಬಂದ ಪತ್ರಗಳ ಟಾಸ್ಕ್ ನೀಡಲಾಗಿತ್ತು. ಗಿಲ್ಲಿ ಮತ್ತು ಕಾವ್ಯ ಇಬ್ಬರಿಗೂ ಪ್ರತ್ಯೇಕವಾಗಿ ಕರೆ ನೀಡಲಾಗಿದ್ದು, ಅವರಿಬ್ಬರ ಮುಂದೆಯೂ ಪರಸ್ಪರರ ಲೆಟರ್ ಇಡಲಾಗಿತ್ತು. ಆದರೆ ನಿಯಮ ಒಂದೇ, ಒಬ್ಬರು ಮಾತ್ರ ಲೆಟರ್ ತೆಗೆದುಕೊಂಡರೆ ಅದನ್ನು ಉಳಿಸಿಕೊಳ್ಳಬಹುದು. ಇಬ್ಬರು ತರಲು ಯತ್ನಿಸಿದ್ರೆ ಇಬ್ಬರ ಲೆಟರ್ ಕಳೆದು ಹೋಗುತ್ತದೆ ಹಾಗೂ ನಾಮಿನೇಷನ್ ಇರಬೇಕಾಗುತ್ತದೆ. ಈ ವೇಳೆ ಗಿಲ್ಲಿ ಕಾವ್ಯ ಲೆಟರ್ ತರಲು ತೀರ್ಮಾನಿಸಿ ತಮ್ಮದೇ ಲೆಟರ್ ತ್ಯಜಿಸಿದ್ರು. ತಮ್ಮ ಕುಟುಂಬದ ಪತ್ರ ಕಳೆದುಕೊಂಡರೂ ಅವರ ಮುಖದಲ್ಲಿ ಯಾವುದೇ ಬೇಸರ ಇರಲಿಲ್ಲ. ಈ ತ್ಯಾಗ ಕೇವಲ ಆಟದ ನಿರ್ಧಾರವಲ್ಲ, ಅದು ಕಾವ್ಯಾಗೆ ಮಾಡಿದ ನಿಜವಾದ ಕಾಳಜಿಯ ಪ್ರದರ್ಶನವಾಗಿತ್ತು. ಗಿಲ್ಲಿಯ ಈ ತ್ಯಾಗ ನೋಡಿ ಕಾವ್ಯ ಫುಲ್ ಬೋಲ್ಡ್ ಆಗಿದ್ರು, ಭಾವುಕರಾದ್ರು ಕೂಡ. ಅವರು ಗಿಲ್ಲಿಗೆ ಪ್ರೀತಿಯಿಂದ ಅಪ್ಪುಗೆ ನೀಡಿದ ಕ್ಷಣ ಪ್ರೇಕ್ಷಕರ ಹೃದಯ ಗೆದ್ದಿತ್ತು. ಮನೆಯೊಳಗೆ ಇದ್ದವರಿಗೂ ಅವರಿಬ್ಬರ ಬಾಂಧವ್ಯ ಅಚ್ಚರಿಯನ್ನ ಮೂಡಿಸಿತು. ಈ ವಾರದ ಕ್ಯಾಪ್ಟನ್ ಆಯ್ಕೆ ಪ್ರಕ್ರಿಯೆಯಲ್ಲಿ ಕಾವ್ಯಗೆ ಹೆಚ್ಚು ಮತಗಳು ಬಿದ್ದರೆ ಅವರು ವಾರದ ಕ್ಯಾಪ್ಟನ್ ಆಗುವ ಸಾಧ್ಯತೆ ಹೆಚ್ಚಿದೆ. ಇದರೊಂದಿಗೆ ಗಿಲ್ಲಿಯ ತ್ಯಾಗದ ಕತೆ ಈಗ ಪ್ರೇಕ್ಷಕರ ಮನಗಳಲ್ಲಿ ಚರ್ಚೆಯ ಹಾಟ್ ಟಾಪಿಕ್ ಆಗಿದೆ. ಒಟ್ಟಿನಲ್ಲಿ ಬಿಗ್ ಬಾಸ್ ಸೀಸನ್ 12 ಮನೆಯಲ್ಲಿ ಪ್ರೀತಿ, ತ್ಯಾಗ ಮತ್ತು ಬಾಂಧವ್ಯದ ಸೀನ್ ಎಲ್ಲವನ್ನು ಒಂದೇ ವೇದಿಕೆಯಲ್ಲಿ ತೋರಿಸುತ್ತಿರುವ ಗಿಲ್ಲಿ ಕಾವ್ಯ ಜೋಡಿ ಈ ಸೀಸನ್ನ ನಿಜವಾದ ಎಮೋಷನಲ್ ಹೀರೋ ಮತ್ತು ಹೀರೋಯಿನ್ ಆಗಿ ಇದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.